ನಮಸ್ಕಾರ. ಅಮ್ಮ, ಬೇಗ ನನ್ನ ಲಂಚ್ ಬಾಕ್ಸ್ ರೆಡಿ ಮಾಡಿಕೊಡಮ್ಮ, ಸ್ಕೂಲ್ ಬಸ್ ಬರೋ ಟೈಮ್ ಆಯಿತು. ಮಗ ಮಿಲಿಂದ್ನ ಕೂಗು ಕೇಳಿ ವಾಸ್ತವ ಪ್ರಪಂಚಕ್ಕೆ ಬಂದಳು ವೈಷ್ಣವಿ. ಯಾಕೋ ಇತ್ತೀಚೆಗೆ ಅವಳ ಮನಸ್ಥಿತಿಯೇ ಸರಿಯಿಲ್ಲ. ಹಗ್ಗವೆಂದುಕೊಂಡಿದ್ದು ಹಾವಾಯಿತು ಅಂತ ಅನಿಸೋಕ್ಕೆ ಶುರು ಆಗ್ತಿದೆ. ಇರು ಪುಟ್ಟ, ಐದು ನಿಮಿಷದಲ್ಲಿ ಕೊಡ್ತೀನಿ ಬಾಕ್ಸ್. ಅಷ್ಟರಲ್ಲಿ ನಿಮ್ಮ ಬ್ಯಾಗ್ ಒಳಗೆ ಬುಕ್ಸ್ ಎಲ್ಲ ಸರಿಯಾಗಿ ಇಟ್ಕೊಂಡಿದೀಯಾ ಅಂತ ನೋಡು ಎನ್ನುತ್ತಿದ್ದಂತೆ ದೇವರ ಮನೆಯಿಂದ ಸುಮಂತನ ಕೂಗು. ಇದೇನೇ ವಾರದಿಂದ ಹೇಳ್ತಾ ಇದ್ದೀನಿ ದೀಪದ ಸ್ತಂಭಗಳನ್ನು ಬದಲಾಯಿಸು ಅಂತ. ಹಿತ್ತಾಳೆ ಬೇಡ, ಬೆಳ್ಳಿದು ಕೊಟ್ಟು ಬಿಡು ಅಂತಿದ್ದೀನಿ. ತುಪ್ಪದಲ್ಲಿ ಅದ್ದಿದ ಹೂಬತ್ತಿಗಳು ಮುಗಿದಿವೆ ಅಂತಾನೂ ಹೇಳ್ತಾನೇ ಇದ್ದೀನಿ. ಯಾಕೋ ನನ್ನ ಮಾತು ನಿನ್ನ ಗಮನಕ್ಕೆ ಬರ್ತಾನೇ ಇಲ್ಲ. ಹುಷಾರಾಗಿ ಇದ್ದಿ ತಾನೆ? ಪತಿಯ ಮಾತಿಗೆ ವೈಷ್ಣವಿ ಹ್ಞೂ ಗುಟ್ಟಿದಳಷ್ಟೇ. ಮನದಲ್ಲಿ ವಿಪ್ಲವ ತುಂಬಿಕೊಂಡ ವೈಷ್ಣವಿ ಗೋಡೆ ಗಡಿಯಾರದತ್ತ ಕಣ್ಣು ಹಾಯಿಸಿದಾಗ ಇನ್ನೂ ಒಂದು ಗಂಟೆ ಮಾತ್ರ ಸಮಯ ಇದೆ. ಎಲ್ಲ ಕೆಲಸಗಳು ಹಾಗೇ ಬಿದ್ದಿವೆ. ಮನೆಯೆಲ್ಲ ಒಪ್ಪ ಮಾಡಿ ಹೋಗೋಕೆ ತುಂಬ ತಡ ಆಗುತ್ತೆ. ಸ್ವಗತದಲ್ಲೇ ಹೇಳಿಕೊಳ್ಳುತ್ತಾ ಗಡಿಬಿಡಿಯಿಂದ ಕೆಲಸ ಮಾಡಿಕೊಳ್ಳತೊಡಗಿದಳು ವೈಷ್ಣವಿ. ವೈಷ್ಣವಿ ಕೆಲಸದವಳ ಹತ್ರ ಹೇಳಿ, ನಾನು ಎಲ್ಲ ಕೆಲಸ ಮಾಡಿಸ್ತೀನಿ, ನೀನು ನೆಮ್ಮದಿಯಿಂದ ಕೆಲಸಕ್ಕೆ ಹೋಗಮ್ಮ ಎನ್ನುತ್ತಾ ಒಳಬಂದ ಮಾವನತ್ತ ಸಂಶಯದ ನೋಟ ಬೀರಿದ ವೈಷ್ಣವಿಯ ಮನಸ್ಸು ಗೊಂದಲದ ಗೂಡಾಗಿತ್ತು. ಅವಸರವಸರವಾಗಿ ಕೆಲಸಗಳನ್ನು ಮುಗಿಸಿ ಏನೋ ಚೂರು ತಿನ್ನುವ ಹೊತ್ತಿಗೆ ಟೈಮ್ ಆಗ್ತಿದೆ, ಬೇಗ ಬಾ ವೈಷ್ಣು, ಸುಮಂತನ ಕರೆ. ಗಾಡಿಯಲ್ಲಿ ಗಂಡನೊಂದಿಗೆ ಹೊರಟರೂ ಕೂಡ ವೈಷ್ಣವಿ ತನ್ನದೇ ಆದ ಯೋಚನಾ ಲೋಕದಲ್ಲಿ ಮುಳುಗಿದ್ದಳು. ಬ್ಯಾಂಗ್ಳೂರಿನ ಸರಕಾರಿ ಕಾಲೇಜಿನಲ್ಲಿ ಭೌತಶಾಸ್ತ್ರದ ಉಪನ್ಯಾಸಕಿಯಾಗಿದ್ದ ವೈಷ್ಣವಿ ತಾಯಿಯ ಮುದ್ದಿನ ಏಕೈಕ ಸುಪುತ್ರಿ. ಸಂಸ್ಕಾರವಂತೆ. ಆಗತಾನೇ ತೊದಲು ನುಡಿಯುತ್ತಿದ್ದ ವಯಸ್ಸಿಗೆ ಅಪಘಾತದಲ್ಲಿ ತಂದೆಯನ್ನು ಕಳೆದುಕೊಂಡು ತಂದೆಯ ಪ್ರೀತಿಯಿಂದ ವಂಚಿತಳಾಗಿಯೇ ಬೆಳೆದ ವೈಷ್ಣವಿಗೆ ಯಾವುದೇ ಕೊರತೆಯಾಗದಂತೆ ಬೆಳೆಸಿದ್ದು ತಾಯಿ ಭಾರತಿ. ಸರಕಾರಿ ಶಾಲೆಯಲ್ಲಿ ಶಿಕ್ಷಕಿಯಾಗಿದ್ದ ಭಾರತಿಗೆ ವೈಧವ್ಯ ಪ್ರಾಪ್ತಿಯಾದಾಗ ಕೇವಲ ಇಪ್ಪತ್ತ್ಮೂರರ ಹರೆಯ. ತಂದೆ ತಾಯಿಯರು ಮರುಮದುವೆಗೆ ಎಷ್ಟೇ ಒತ್ತಾಯಿಸಿದರೂ ಸರ್ವತ್ರ ಒಪ್ಪದೆ ಮಗಳಿಗಾಗಿ ತನ್ನ ಜೀವನವನ್ನೇ ಮುಡುಪಾಗಿ ಇಟ್ಟವರು ಭಾರತಿ. ಪ್ರೀತಿಸಿ ಮದುವೆಯಾಗಿ ಕೇವಲ ಮೂರು ವಸಂತಗಳನ್ನು ಸ್ವರ್ಗಕ್ಕೆ ಕಿಚ್ಚು ಹಚ್ಚುವಂತೆ ಕಿರಣನೊಂದಿಗೆ ಬಾಳಿದ ಆ ದಿನಗಳೇ ಅವಳ ನೆನಪಿನ ಸಂಗಾತಿಯಾಗಿದ್ದವು. ಮಗಳಿಗೆ ಒಳ್ಳೆಯ ಶಾಲೆ ಕಾಲೇಜುಗಳಲ್ಲಿ ಶಿಕ್ಷಣ ಕೊಡಿಸಿದರು. ವೈಷ್ಣವಿ ಡಿಗ್ರಿ ಮುಗಿಯುತ್ತಿದ್ದಂತೆ ಕೆಲಸಕ್ಕೆ ಸೇರಿಕೊಂಡು ತನ್ನ ವಿದ್ಯಾಭ್ಯಾಸ ಮುಂದುವರಿಸಿ ಅದೇ ಕಾಲೇಜಿನಲ್ಲಿ ಉಪನ್ಯಾಸಕಿಯಾದಾಗ ತಾಯಿ ಭಾರತಿಗೆ ಮಗಳ ಮದುವೆಯ ಚಿಂತೆ ಬಲವಾಯಿತು. ನೋಡಲು ಸುಂದರವಾಗಿದ್ದ ವೈಷ್ಣವಿ ಅಷ್ಟೇ ಬುದ್ಧಿವಂತಳು. ತಾಯಿ ತನ್ನನ್ನು ಬೆಳೆಸಲು ಪಟ್ಟ ಶ್ರಮ ತ್ಯಾಗಗಳ ಅರಿವು ಅವಳಿಗಿತ್ತು.
ಕೆಲಸ ಮಾಡುತ್ತಿರುವ ಕಾಲೇಜಿನಲ್ಲಿಯೇ ಸಹ ಪ್ರಾಧ್ಯಾಪಕನಾಗಿದ್ದ ಸುಂದರ ಯುವಕ ಸುಮಂತ್ ಕೂಡ ಇವಳದೇ ವಿಭಾಗದಲ್ಲಿದ್ದು ಸ್ನೇಹಮಯಿ ಸ್ವಭಾವದವನಾಗಿದ್ದನು. ಕಾಲೇಜಿನ ಆಡಳಿತ ಮಂಡಳಿ, ಉಳಿದೆಲ್ಲ ಸಹೋದ್ಯೋಗಿಗಳು ಮತ್ತು ವಿದ್ಯಾರ್ಥಿಗಳ ನೆಚ್ಚಿನ ಅಧ್ಯಾಪಕನಾಗಿದ್ದ. ವೈಷ್ಣವಿ ಮತ್ತು ಸುಮಂತರಲ್ಲಿ ವಯೋಸಹಜ ಆಕರ್ಷಣೆ ಮತ್ತು ಪ್ರೀತಿ ಮೂಡಿದಾಗ ತಾಯಿಯ ಹತ್ತಿರ ಈ ವಿಚಾರವಾಗಿ ಪ್ರಸ್ತಾಪ ಮಾಡಿದಳು ವೈಷ್ಣವಿ. ಸುಮಂತ ಕೂಡ ತಂದೆ ತಾಯಿಯ ಹತ್ತಿರ ಈ ವಿಷಯವನ್ನು ತಿಳಿಸಿದ್ದಲ್ಲದೆ ಸಂಪ್ರದಾಯದ ಪ್ರಕಾರ ಜಾತಕ, ವಧು ಪರೀಕ್ಷೆಗೂ ಸಮ್ಮತಿಸಿದ ನಂತರವೇ ಮದುವೆಯು ನಡೆದಿತ್ತು. ಜಾತಿಯ ಕುಟುಂಬಗಳ ತೊಡಕಿಲ್ಲದೆ ಪರಸ್ಪರ ಒಪ್ಪಿಗೆ ಇದ್ದುದರಿಂದ ಮದುವೆಗೆ ಯಾವುದೇ ರೀತಿಯ ತೊಡಕಾಗಲಿಲ್ಲ. ಒಬ್ಬರನ್ನೊಬ್ಬರು ಅರಿತು ನಡೆಯುವ ಸುಖಿ ಸಂಸಾರ ವೈಷ್ಣವಿ ಮತ್ತು ಸುಮಂತರದು. ಮದುವೆಯಾದ ವರ್ಷದಲ್ಲಿಯೇ ಮುದ್ದು ಮಿಲಿಂದ್ ಮನೆಯನ್ನು ಮಡಿಲನ್ನು ತುಂಬಿದ. ಈಗ ಮಿಲಿಂದ್ ಐದರ ಪೋರ. ಸುಮಂತ್ನ ತಾಯಿ ಎರಡು ವರ್ಷದ ಹಿಂದೆ ಹೃದಯಾಘಾತದಿಂದ ಮರಣಿಸಿದ ನಂತರ ತಂದೆಯನ್ನು ಹಳ್ಳಿಯಿಂದ ಬ್ಯಾಂಗ್ಳೂರಿಗೆ ಕರೆತಂದ ಸುಮಂತ್. ಹಳ್ಳಿಯ ವಾತಾವರಣದಿಂದ ಪಟ್ಟಣಕ್ಕೆ ಬೇಗನೆ ಹೊಂದಿಕೊಂಡರು ಸುಮಂತ್ನ ತಂದೆ ಶ್ರೀಕಂಠರಾಯರು. ಹೆಂಡತಿಯ ನಿಧನಾನಂತರ ಜೀವನದ ಆಸಕ್ತಿಯನ್ನೇ ಕಳೆದುಕೊಂಡಂತಿದ್ದ ಶ್ರೀಕಂಠರಾಯರನ್ನು ಬ್ಯಾಂಗ್ಳೂರಿಗೆ ಕರೆತರುವಲ್ಲಿ ವೈಷ್ಣವಿಯ ಪಾತ್ರವೇ ಹಿರಿದಾಗಿತ್ತು. ತಂದೆಯ ಪ್ರೀತಿಯನ್ನು ಕಾಣದ ಅವಳಿಗೆ ಹಿರಿಯ ಜೀವವೊಂದು ಆಸರೆಗಾಗಿ ಪರಿತಪಿಸುವುದು ಮನಸ್ಸಿಗೆ ನೋವು ಕೊಟ್ಟಿತ್ತು. ನಾವಿಬ್ಬರೂ ಕೆಲಸಕ್ಕೆ ಹೋಗುವವರು. ಅಪ್ಪ ಒಬ್ಬರೇ ಮನೆಯಲ್ಲಿದ್ದು ಬೇಜಾರಾಗ್ಬೋದು. ಹಳ್ಳಿಯಲ್ಲಿ ಅವರಿಗೆ ಬೇಕಾದವರು ಇರ್ತಾರೆ. ಇಲ್ಲಿ ಅವರಿಗೆ ಜೊತೆಯಾಗಿ ಯಾರು ಇರ್ತಾರೆ? ಸುಮಂತನ ಮಾತುಗಳಿಗೆ ವೈಷ್ಣವಿಯದು ಒಂದೇ ಹಠ. ನಾವೇನು ಇಡೀ ದಿನ ಕಾಲೇಜಿನಲ್ಲೇ ಇರ್ತೀವಾ? ಮಿಲಿಂದ್ ಇರ್ತಾನೆ. ಅಲ್ಲದೆ ಸರ್ಕಾರಿ ರಜೆಗಳು ಇದ್ದಾಗ ಮತ್ತು ರವಿವಾರಗಳಲ್ಲಿ ಮನೆಯಲ್ಲಿಯೇ ಇರ್ತೀವಿ. ಪ್ರತಿದಿನ ಸಂಜೆ ಬಂದು ಬಿಡ್ತೀವಿ. ಕೆಲವು ತಿಂಗಳು ಬರಲಿ, ಹೊಂದಿಕೆಯಾದರೆ ಇಲ್ಲಿಯೇ ಕಾಯಂ ಇದ್ದು ಬಿಡಲಿ. ಹೆಂಡತಿಯ ಅನುನಯದ ಮಾತಿಗೆ ಸುಮಂತನಿಗೆ ಇಲ್ಲವೆನ್ನಲಾಗಲಿಲ್ಲ. ತಾನೇ ಹಳ್ಳಿಗೆ ಹೋಗಿ ರಾಯರನ್ನು ಕರೆತಂದ. ಶ್ರೀಕಂಠರಾಯರದು ಸಾತ್ವಿಕ ಸ್ವಭಾವ. ಹಳ್ಳಿಯ ಪ್ರಾಥಮಿಕ ಶಾಲೆಯಲ್ಲಿ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದ ಅವರಲ್ಲಿ ಶಿಸ್ತು ಮನೆ ಮಾಡಿತ್ತು. ತಮ್ಮ ಅಚ್ಚುಕಟ್ಟಾದ ದಿನಚರಿಯ ಜೊತೆಗೆ ಕೆಲಸಕ್ಕೆ ಹೋಗುವ ಮಗ ಸೊಸೆಗೆ ಚಿಕ್ಕಪುಟ್ಟ ಕೆಲಸಗಳಲ್ಲಿ ನೆರವಾಗುವುದು. ಶಾಲೆಯಿಂದ ಬಂದ ಮಿಲಿಂದನಿಗೆ ಶಾಲಾ ಸಮವಸ್ತ್ರ ಬದಲಾಯಿಸಿ, ಕೈಕಾಲು ಮುಖ ತೊಳೆಸಿ, ಹಾಲು ಕಾಯಿಸಿ, ಹಾರ್ಲಿಕ್ಸ್ ಹಾಕಿ ಕುಡಿಯಲು ಕೊಡುವುದು. ಸಂಜೆ ಹೊತ್ತಿನಲ್ಲಿ ದೇವರ ಚಿಕ್ಕ ಶ್ಲೋಕಗಳನ್ನು ಮತ್ತು ಪೌರಾಣಿಕ ಕಥೆಗಳನ್ನು ಹೇಳುವುದು ಮುಂತಾದ ಸಣ್ಣ ಕೆಲಸಗಳಲ್ಲಿ ಮಗ ಸೊಸೆಗೆ ಆಸರೆಯಾಗಿದ್ದರು. ಒಂದು ದಿನವೂ ಅವರಿಂದ ಮನಸ್ಸಿಗೆ ಬೇಜಾರಾಗಿದ್ದೇ ಇಲ್ಲ. ತಿಂಡಿ ಊಟಗಳಲ್ಲಿ ಕೂಡ ಸ್ವಲ್ಪವೂ ತಕರಾರಿಲ್ಲದೆ ಏನೇ ಮಾಡಿಕೊಟ್ಟರೂ ತಿನ್ನುವ, ಚೆನ್ನಾಗಿ ಮಾಡಿದ್ಯಮ್ಮ ಎಂದು ಪ್ರೀತಿಯಿಂದ ಆಸ್ವಾದಿಸುವ ವಿಶಾಲ ಹೃದಯಿ ಆ ರಾಯರು. ಬಾಯಿ ಚಪಲವಿಲ್ಲದ, ಹೊರಗಿನ ತಿನಿಸುಗಳತ್ತ ತಿರುಗಿಯೂ ನೋಡದ ಅವರ ಆರೋಗ್ಯ ಅವರ ವಯಸ್ಸನ್ನು ಹತ್ತು ವರ್ಷ ಚಿಕ್ಕವರೇನೋ ಅನ್ನಿಸುವಂತಿತ್ತು. ಸಾತ್ವಿಕ ಊಟ ತಿಂಡಿಗಳೊಂದಿಗೆ ತಮ್ಮ ಆರೋಗ್ಯದತ್ತಲೂ ವಿಶೇಷ ಕಾಳಜಿ ಶ್ರೀಕಂಠರಾಯರದು. ಪ್ರತಿದಿನ ಮನೆ ಹತ್ತಿರದ ಪಾರ್ಕಿನಲ್ಲಿ ಎರಡು ಹೊತ್ತು ಕಾಲ್ನಡಿಗೆ ತಪ್ಪಿಸ್ತಿರಲಿಲ್ಲ. ಬೆಳಿಗ್ಗೆ ಕಾಲ್ನಡಿಗೆ ಮುಗಿಸಿ ಬರುವಾಗ ಹಾಲು, ಮೊಸರಿನ ಪ್ಯಾಕೆಟ್ ಜೊತೆಗೆ ತಾಜಾ ಸೊಪ್ಪು ತರುವ ಅಭ್ಯಾಸ ಮಾಡಿಕೊಂಡಿದ್ದರು. ತಂದ ಸೊಪ್ಪನ್ನು ಸ್ವಚ್ಛಗೊಳಿಸಿ ಫ್ರಿಡ್ಜ್ ಒಳಗೆ ಇಡುವ ಕೆಲಸವೂ ರಾಯರದೇ. ಆದರೆ ಹೀಗೇಕಾಯಿತು? ಮಾವನ ನಡೆಯಲ್ಲಿ ವೈಷ್ಣವಿಗೆ ಅನುಮಾನದ ಸೆಲಕು. ನಾನೇ ತಪ್ಪು ಭಾವಿಸ್ತಾ ಇದ್ದೀನಾ? ನನ್ನ ಕಣ್ಣುಗಳೇ ಮೋಸ ಹೋದ್ವಾ? ಕಣ್ಣಿಗೆ ಕಂಡಿದ್ದೆಲ್ಲ ಸತ್ಯ ಅಲ್ಲ ಅನ್ನೋದು ಗೊತ್ತು. ಆದರೆ ನನ್ನ ಕಿವಿಯಾರೆ ಕೇಳಿದ್ದು ಕೂಡ ಸುಳ್ಳಾಗೋಕ್ಕೆ ಹೇಗೆ ಸಾಧ್ಯ? ಈ ಸಂಶಯದ ಸುಳಿಯಲ್ಲಿ ಒಬ್ಬಳೇ ಒದ್ದಾಡ್ತಾ ಇರುವ ವೈಷ್ಣವಿಗೆ ಈ ವಿಷಯವನ್ನು ಗಂಡನಲ್ಲಿ ಹೇಳಲು ಹಿಂದೇಟು. ಪಕ್ಕದ ಮನೆ ಅನಂತರಾಮ್ ಅಂಕಲ್ ಅವರು ಕಣ್ಣಾರೆ ಕಂಡು ಹೇಳಿದ್ದು ಕೂಡ ಸುಳ್ಳು ಅನ್ನೋಕ್ಕಾಗುತ್ತಾ? ಅಂದು ಸಂಜೆ ವಾಕಿಂಗ್ ಹೋಗುವ ಬದಲು ಶ್ರೀಕಂಠರಾಯರು ಯಾರೊಂದಿಗೋ ತುಂಬ ಹೊತ್ತು ಫೋನಿನಲ್ಲಿ ಮಾತನಾಡುವುದು ಗಮನಕ್ಕೆ ಬಂದಿತ್ತು. ಮನೆಯ ಪಕ್ಕ ಇರುವ ಗಿಡದ ಹತ್ತಿರ ಹೋಗಿ ತಗ್ಗಿದ ಧ್ವನಿಯಲ್ಲಿ ಮಾತನಾಡುವುದನ್ನು ಕುತೂಹಲದಿಂದ ಆಲಿಸಿದ್ದಳು ವೈಷ್ಣವಿ. ಅಸ್ಪಷ್ಟವಾಗಿ ಕೆಲವೇ ವಾಕ್ಯಗಳು ಕಿವಿಗೆ ಬಿದ್ದಿದ್ದವು. ನಿಂಗೆ ಇನ್ನೂ ವಯಸ್ಸಿದೆ. ಕೊನೆಗಾಲದಲ್ಲಿ ಒಬ್ಬರಿಗೊಬ್ಬರು ಆಸರೆ ಬೇಕಾಗುತ್ತೆ. ನೀನು ಮರುಮದುವೆಗೆ ಸಮ್ಮತಿಸು. ನನ್ನನ್ನು ನಂಬು. ನನ್ನ ಮಾತಿಗೆ ನೀನು ಒಪ್ಪಿಗೆ ಕೊಟ್ಟರೆ ನಿನ್ನ ಮುಂದಿನ ಜೀವನ ನೆಮ್ಮದಿಯಾಗಿರುತ್ತೆ. ಈ ಮಾತು ಕಿವಿಗೆ ಬಿದ್ದಾಗಿನಿಂದ ವೈಷ್ಣವಿಗೆ ಅದೆಂಥದೋ ಹೊಯ್ದಾಟ. ಮರುದಿನ ಶ್ರೀಕಂಠರಾಯರು ಮನೆಯಲ್ಲಿಯೇ ಮೊಬೈಲ್ ಮರೆತು ಇಟ್ಟು ವಾಕಿಂಗ್ಗೆ ಹೋಗಿದ್ದು ವೈಷ್ಣವಿಯ ಗಮನಕ್ಕೆ ಬಂತು. ಬೇರೆಯವರ ಮೊಬೈಲ್ ಮುಟ್ಟುವ ಅಭ್ಯಾಸ ಮನೆಯಲ್ಲಿ ಯಾರಿಗೂ ಇಲ್ಲ. ಆದರೆ ಹಿಂದಿನ ದಿನದ ಮಾವನ ಮಾತುಗಳು ಮತ್ತು ಅನಂತರಾಮ್ ಅಂಕಲ್ ಹೇಳಿದ್ದು ವೈಷ್ಣವಿಯ ತಲೆಯಲ್ಲಿ ಭೂತದಂತೆ ಹೊಕ್ಕು ಮನಸ್ಥಿತಿಯಲ್ಲಿ ಹಾಳು ಮಾಡಿದ್ದು. ಹೇಗಾದರೂ ಮಾಡಿ ವಿಷಯವನ್ನು ಖಾತ್ರಿ ಮಾಡಿಕೊಳ್ಬೇಕು ಎಂದು ನಿರ್ಧಾರ ಮಾಡಿದ್ದಳು. ಮಾವ ನಿನ್ನೆ ಸಂಜೆ ಅಷ್ಟೊತ್ತಿನ ತನಕ ಮಾತನಾಡಿದ್ದಾದ್ರೂ ಯಾರ ಜೊತೆಗೆ ಅನ್ನುವ ಸಂಶಯವನ್ನು ಬಗೆಹರಿಸಿಕೊಳ್ಳಲು ಮಾವನ ಮೊಬೈಲ್ ಚೆಕ್ ಮಾಡಿದಾಗ ತಲೆ ಒಂದು ಕ್ಷಣ ದಿಮ್ ಎಂದು ಸುತ್ತಿದಂತಾಯಿತು. ಒಮ್ಮೆ ಅಲ್ಲದೆ ಅನೇಕ ಬಾರಿ ಆ ನಂಬರ್ಗೆ ಕರೆ ಮಾಡಿದ್ದು ಕಂಡು ಬಂದಿತ್ತು. ಇಷ್ಟು ವಯಸ್ಸಾದ ಮಾವನಿಗೆ ಮರು ಮದುವೆಯ ಚಪಲವೇ? ಪ್ರತ್ಯಕ್ಷ ಕಂಡರೂ ಪ್ರಮಾಣಿಸಿ ನೋಡಬೇಕೆಂಬ ಮಾತಿನಂತೆ ಅದು ಹೇಗೋ ಅವತ್ತಿಡೀ ನಿದ್ದೆಯಿಲ್ಲದೆ ಹೊರಳಾಡಿದಳು.
ಮರುದಿನ ಬೆಳಿಗ್ಗೆ ರವಿವಾರ. ಸ್ವಲ್ಪ ನೆಮ್ಮದಿಯಾಗಿ ಕೆಲಸ ಮಾಡಿಕೊಳ್ಳಬಹುದು ಎಂದು ಅಂದುಕೊಂಡು ಬಾಗಿಲು ಸಾರಿಸಲು ಹೊರಗೆ ಬರುವಷ್ಟರಲ್ಲಿ ಅನಂತರಾಮ್ ಅಂಕಲ್ ವಾಕಿಂಗ್ ಮುಗಿಸಿ ಮನೆ ಗೇಟ್ ಹತ್ರ ಬಂದಿದ್ದರು. ನಿಮ್ಮ ಅಮ್ಮ ಕೂಡ ಬಂದಿದ್ರು. ಅದೇನೋ ತುಂಬ ಗಹನವಾದ ವಿಚಾರ ಮಾತಾಡ್ತಾ ಇರುವ ಹಾಗೆ ಅನಿಸಿತ್ತು. ನಾನು ನಿಮ್ಮ ಮಾವನನ್ನು ಮಾತನಾಡಿಸಲಿಲ್ಲ, ಹಾಗೆ ಬಂದುಬಿಟ್ಟೆ. ಇವತ್ತು ನಾವು ಊರಿಗೆ ಹೋಗುತ್ತಿದ್ದೇವಮ್ಮ, ಹೀಗಾಗಿ ಬೇಗ ವಾಪಸ್ ಬಂದೆ. ಅನಂತರಾಮ್ ಅಂಕಲ್ ಮಾತಿಗೆ ವೈಷ್ಣವಿ ಸುಮ್ಮನೆ ಬಲವಂತದ ಒಂದು ನಗು ಬೀರಿ ಒಳ ನಡೆದಳು. ನಡುತಿ ನಡೆಯುತ್ತಿರುತ್ತಾದರೂ ಏನು ನನ್ನ ಅರಿವಿಗೆ ಬರದಂತೆ ಅಮ್ಮನಾದರೂ ಇರೋ ವಿಷಯ ಹೇಳ್ಬೋದಿತ್ತಲ್ವ? ಯಾವತ್ತೂ ಈ ರೀತಿ ವರ್ತಿಸದ ಅಮ್ಮ ಇತ್ತೀಚೆಗೆ ಹೀಗೇಕೆ? ಅಮ್ಮನ ಬಗ್ಗೆ ತಪ್ಪು ತಿಳಿದಿದ್ದೇನಾ ಅಥವಾ ಅಮ್ಮನೇ ಏನೋ ನನ್ನಿಂದ ಮುಚ್ಚಿ ಇಡ್ತಿದ್ದೀರಾ? ಎಲ್ಲ ಅಯೋಮಯ ನೋಡೋಣ. ಎಲ್ಲಿ ತನಕ ಈ ಕದ್ದು ಮುಚ್ಚಿ ಆಟ ನಡೆಯುತ್ತೆ ನೋಡೇ ಬಿಡ್ತೀನಿ. ವೈಷ್ಣವಿಯ ಮನಸ್ಸು ನಿಷ್ಕಲ್ಮಶ ಮನಸ್ಸಿನ ತಾಯಿಯನ್ನು ಬಿಟ್ಟುಕೊಡೋಕ್ಕೂ ತಯಾರಿಲ್ಲ. ಮಾವನ ಮೇಲೆ ಮನಸ್ಸಿನಲ್ಲೇ ವ್ಯಗ್ರ ಭಾವನೆ. ಇದೇ ರೀತಿ ಒಂದು ವಾರದವರೆಗೂ ಹೇಗೋ ತಾಳಿಕೊಂಡ ವೈಷ್ಣವಿಗೆ ಅಂದು ಸಹನೆ ಮೀರಿತ್ತು. ಅಂದು ರಾತ್ರಿ ಪ್ರತಿದಿನದಂತೆ ಸುಮಂತ್ ಊಟದ ನಂತರ ಮಿಲಿಂದ್ನೊಂದಿಗೆ ಕೋಣೆ ಸೇರಿದ್ದ. ಪ್ರತಿದಿನ ಕತೆ ಹೇಳಿಯೇ ಮಗುವನ್ನು ಮಲಗಿಸುವ ಅಭ್ಯಾಸ ದಿನಚರಿಯಲ್ಲೊಂದು. ಅಡುಗೆ ಕೋಣೆಯನ್ನು ಸುಮಂತ ಎಂದಿನಂತೆ ಶುಚಿಗೊಳಿಸಿ ಮನೆಯ ಬಾಗಿಲು ಕಿಟಕಿಗಳನ್ನು ಭದ್ರಗೊಳಿಸಿದ ವೈಷ್ಣವಿ ಮಾವನ ಕೋಣೆಯ ಹತ್ತಿರ ಬಂದಾಗ ಯಾರೊಂದಿಗೋ ಪಿಸುಧ್ವನಿಯಲ್ಲಿ ಮಾತನಾಡುವ ಶಬ್ದ ಕೇಳಿಸಿದಾಗ ಅವಳಿಗೆ ಇನ್ನು ತನ್ನನ್ನು ತಾನು ನಿಯಂತ್ರಿಸಿಕೊಳ್ಳುವುದು ಅಸಾಧ್ಯವೆನಿಸಿ, ಏನಾದರೂ ಆಗಲಿ ಇವತ್ತು ವಿಷಯವಾದರೂ ಏನು ಅನ್ನುವುದನ್ನು ಮಾವನಿಂದ ಹೊರಹಾಕಿಸಿಬಿಡ್ತೀನಿ ಎಂಬ ನಿರ್ಧಾರ ಮಾಡಿ ಮಾವನ ಕೋಣೆಯೊಳಗೆ ಕಾಲಿರಿಸಿದಳು. ಕೈಯಲ್ಲಿ ಯಾವುದೋ ಪುಸ್ತಕ ಹಿಡಿದು ಇನ್ನೊಂದು ಕೈಯಲ್ಲಿ ಹಿಡಿದ ಮೊಬೈಲ್ನಲ್ಲಿ ಮಾತು ಅವ್ಯತವಾಗಿ ನಡೆದಿತ್ತು. ನಿಮ್ಮ ಹತ್ರ ಏನೋ ಕೇಳೋದಿತ್ತು ಮಾವ ಅಂದಾಗ ಶ್ರೀಕಂಠರಾಯರು, ನನ್ನ ಹತ್ರ ಮಾತನಾಡೋಕ್ಕೆ ಅಷ್ಟೊಂದು ಪೀಠಿಗೆ ಏಕಮ್ಮ? ಏನು ಕೇಳುವುದಿದೆ, ನೇರವಾಗಿ ಹೇಳು. ಹಣ ಏನಾದರೂ ಬೇಕಿತ್ತಾ? ಎಲ್ಲಾದರೂ ಪ್ರವಾಸ ಹೋಗ್ತಿದ್ದೀರಾ? ನಾನು ಮಿಲಿಂದ ಜೊತೆ ಆರಾಮವಾಗಿ ಆಟ ಆಡ್ಕೊಂಡಿರ್ತೀನಿ ನೆಮ್ಮದಿಯಾಗಿ. ಮಾವನ ಮಾತನ್ನು ತುಂಡರಿಸ್ತಾ, ಅದೆಲ್ಲ ಏನು ಬೇಕಿಲ್ಲ ಮಾವ, ನನಗೆ ತೀರಾ ಸಂಬಂಧಿಸಿದ ವೈಯಕ್ತಿಕ ವಿಷಯ ಅನಿಸಿತ್ತು.
ಅದಕ್ಕೆ ಕೇಳೋಕೆ ಬಂದೆ. ಮುಚ್ಚುಮರೆ ಮಾಡದೆ ಹೇಳಿರಿ ಅಲ್ವಾ? ಹುಬ್ಬುಗಂಟಿಕ್ಕಿ ನೋಡುತ್ತಾ ಶ್ರೀಕಂಠರಾಯರದು ಸಂಶಯದಿಂದ ಕೇಳಿದಾಗ ಎಂದಿನಂತೆ ಅದೇ ಮಂದಸ್ಮಿತ ಮುಖಭಾವ. ಕೇಳು ಅನ್ನುವಂತೆ ಕಣ್ಣಲ್ಲೇ ಸೂಚಿಸಿದ ಮಾವನತ್ತ ನೋಡಿದ ವೈಷ್ಣವಿಗೆ ಮಾತನ್ನು ಹೇಗೆ ಪ್ರಾರಂಭಿಸುವುದು ಎಂಬ ಯೋಚನೆ ಆಯಿತು. ಅದು ಮಾವ, ನಿನ್ನೆ ನೀವು ಯಾರ ಹತ್ರ ಮರುಮದುವೆ ಅಂತ ಮಾತನಾಡ್ತಾ ಇದ್ದೀರಿ? ಈ ಮಾತು ಅಚಾನಕ್ಕಾಗಿ ನನ್ನ ಕಿವಿಗೆ ಬಿತ್ತು. ಅಲ್ಲದೆ ಕಳೆದ ವಾರ ನೀವು ವಾಕಿಂಗ್ ಹೋದಾಗ ನನ್ನ ಅಮ್ಮನು ಅಷ್ಟು ಬೆಳಿಗ್ಗೆ ಬಂದಿದ್ರು ಅನ್ನುವುದು ಕೂಡ ಗೊತ್ತಾಯಿತು. ಪಾರ್ಕಲ್ಲಿ ತುಂಬ ಮಾತನಾಡ್ತಾ ಇದ್ರಿ ಅನ್ನೋದು ಕೂಡ ತಿಳಿಯಿತು. ನಮ್ಮ ಅಮ್ಮ ಯಾಕೋ ನಾನು ಫೋನ್ ಮಾಡಿದರೆ ಸರಿಯಾಗಿ ಮಾತನಾಡಲಿಲ್ಲ. ಏನೇನೋ ಸಬೂಬು ಹೇಳಿ ಬೇಗ ಫೋನ್ ಕಟ್ ಮಾಡೋದು ಗಮನಕ್ಕೆ ಬಂತು. ಏನು ವಿಷಯ ನಡೀತಿದೆ ನಿಮ್ಮಿಬ್ಬರ ಮಧ್ಯೆ ಅನ್ನೋದನ್ನು ಕೇಳೋಣ ಅಂತ ಬಂದೆ. ಈ ವಿಷಯ ನಿಮ್ಮ ಮಗನಿಗೂ ಗೊತ್ತಿಲ್ಲ. ಈಗ ಹೇಳಿ ಮಾವ, ಏನದು ಅಮ್ಮನೊಂದಿಗೆ ಕದ್ದು ಮುಚ್ಚಿ ನಿಮ್ಮ ಮಾತುಗಳು ಅಂದಾಗ ನೀನಾಗಿ ವಿಷಯ ಪ್ರಸ್ತಾಪ ಮಾಡಿದ್ದರಿಂದ ನನಗೆ ಕೆಲಸ ಹಗುರವಾಯಿತು ಕಣಮ್ಮ. ನಾಳೆ ನಾನೇ ಹೇಳೋಣ ಅಂತಿದ್ದೆ. ಮಗು ಮಲಗಿದ್ರೆ ಸುಮಂತ್ನನ್ನು ಕರೆದು ಬಿಡಮ್ಮ, ಒಟ್ಟಿಗೆ ಹೇಳಿಬಿಡ್ತೀನಿ. ಇದರಲ್ಲಿ ನಿಮ್ಮ ಪಾತ್ರವು ಮುಖ್ಯವಾಗಿದೆ. ಇನ್ನೂ ಮಲಗಿಲ್ವಾ ಅಪ್ಪ? ಮಾತ್ರೆ ತಕೊಂಡ್ರಾ? ಇದೇನೇ ನೀನು ಇಲ್ಲೇ ಇದೆಯಾ ಎನ್ನುತ್ತಾ ಕೋಣೆಯೊಳಗೆ ಬಂದ ಸುಮಂತ್ನನ್ನು ನೋಡಿದ ಮಂಚದ ಮೇಲೆ ಕುಳಿತಿದ್ದ ರಾಯರು ಮಗನಿಗೆ ತಮ್ಮ ಪಕ್ಕದಲ್ಲೇ ಕೂರುವಂತೆ ಹಾಸಿಗೆ ತಟ್ಟಿ ಸೂಚಿಸಿದಾಗ ಸುಮಂತ್ ಅವರು ಪ್ರಶ್ನಾರ್ಥಕವಾಗಿ ನೋಡುತ್ತಾ ಬಂದು ಕುಳಿತ. ವಿಷಯ ಏನಂದರೆ, ವೈಷ್ಣವಿಯ ತಾಯಿ ಭಾರತಿಗೆ ಮರುಮದುವೆಯ ವಿಷಯದ ಬಗ್ಗೆ ನಿಮ್ಮಿಬ್ಬರ ಅಭಿಪ್ರಾಯ ಕೇಳೋದಿತ್ತು. ಅದಕ್ಕಾಗಿ ನಿಮ್ಮಿಬ್ಬರ ರಾಯರಿಗೆ ಪೂರ್ತಿ ಮಾಡಲು ಕೂಡ ಅವಕಾಶ ಕೊಡದಂತೆ ಅತ್ತೆಗೆ ಮರುಮದುವೆ ಏನಪ್ಪ ಇದು? ಸುಮಂತ್ ಕಳವಳದ ಧ್ವನಿಯಿಂದ ಕೇಳುತ್ತಿದ್ದರೆ ವೈಷ್ಣವಿ ಹನಿಗಣ್ಣಾಗಿ ಗಂಡನತ್ತ ನೋಡಿದಳು. ನನ್ನ ಮಾತು ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ, ಆಮೇಲೆ ನಿಮ್ಮ ಅಭಿಪ್ರಾಯ ತಿಳಿಸಿ. ಇಲ್ಲಿ ಒತ್ತಾಯವಿಲ್ಲ, ನಿಮ್ಮಿಬ್ಬರ ಅನುಮತಿ ಇದ್ದರೆ ಮಾತ್ರ ಮುಂದುವರಿಯುವುದು. ಪಾರ್ಕಿಗೆ ಪ್ರತಿದಿನ ಹರೀಶ್ ಅಂತ ಒಬ್ಬರು ಬರ್ತಾರೆ. ಪೋಸ್ಟ್ ಆಫೀಸ್ನಲ್ಲಿ ಆಫೀಸರ್ ಆಗಿರುವ ಅವರಿಗೆ ಇನ್ನು ಐದು ವರ್ಷ ಸರ್ವಿಸ್ ಇದೆ. ಹೆಂಡತಿ ತೀರಿಕೊಂಡು ಹತ್ತು ವರ್ಷ ಆಯ್ತಂತೆ. ಅಪಘಾತದಲ್ಲಿ ಹೆಂಡತಿಯನ್ನು ಕಳೆದುಕೊಂಡು ಅದೇ ವ್ಯಸನದಲ್ಲಿ ಕೆಲವು ವರ್ಷ ತುಂಬ ವೇದನೆ ಪಟ್ಟಿದ್ದಾರೆ. ಒಬ್ಬ ಮಗ ಇದ್ದಾನೆ. ಇಂಜಿನಿಯರಿಂಗ್ ಮುಗಿಸಿ ಉನ್ನತ ವಿದ್ಯಾಭ್ಯಾಸಕ್ಕೆ ಅಂತ ವಿದೇಶಕ್ಕೆ ಹೋದವನು ಸ್ವದೇಶಕ್ಕೆ ಮರಳುವ ಆಶೆಯನ್ನೇ ಕೈಬಿಟ್ಟಿದ್ದಾನಂತೆ.
ಅಲ್ಲಿಯೇ ಕೆಲಸ ಕೂಡ ದೊರೆತು ವಿದೇಶಿ ಹುಡುಗಿಯನ್ನೇ ಮದುವೆ ಕೂಡ ಆಗಿದ್ದಕ್ಕೆ ತಂದೆಗೆ ಫೋನ್ ಮಾಡಿ ಹೇಳಿದ್ದಾನಂತೆ. ಹರೀಶ್ ಇತ್ತೀಚೆಗೆ ನನಗೆ ಹೆಚ್ಚು ಆತ್ಮೀಯರಾಗಿ ತಮ್ಮ ಮನಸ್ಸಿನ ನೋವನ್ನೆಲ್ಲ ಹೇಳಿಕೊಂಡಾಗ ನಿಜಕ್ಕೂ ಬೇಜಾರವಾಯಿತು. ಆ ಕ್ಷಣಕ್ಕೆ ನನ್ನ ಕಣ್ಮುಂದೆ ಬಂದಿದ್ದು ವೈಷ್ಣವಿಯ ತಾಯಿ ಭಾರತಿ. ಹೇಗೋ ಇಬ್ಬರು ಒಂಟಿ ಪಯಣಿಗರು. ಈ ವಿಷಯವನ್ನು ಇಬ್ಬರಲ್ಲೂ ಪ್ರಸ್ತಾಪ ಮಾಡಿದೆ. ತುಂಬ ತಿಳಿಸಿ ಹೇಳಿದ ಮೇಲೆ ಹರೀಶ್ ಒಪ್ಪಿಗೆ ಕೊಟ್ಟರು. ಹರೀಶ್ ಅವರ ಮಗ ಕೂಡ ಒಪ್ಪಿಗೆ ಕೊಟ್ಟಾಗಿದೆ. ಇನ್ನು ನೀವಿಬ್ಬರು ನಿಮ್ಮ ಅಭಿಪ್ರಾಯ ತಿಳಿಸಬೇಕು. ನಿಮ್ಮ ಹತ್ರ ಈ ವಿಷಯ ಹೇಗೆ ಪ್ರಸ್ತಾಪಿಸುವುದು ಅನ್ನೋದೇ ಚಿಂತೆಯಾಗಿತ್ತು. ಏನು ಹೇಳ್ತೀರಿ ನೀವಿಬ್ಬರು ಈ ವಿಚಾರಕ್ಕೆ? ಮಾವನತ್ತ ಕತ್ತೆತ್ತಿ ಮಾನವದಳಾಗಿ ನೋಡಿದ ವೈಷ್ಣವಿ, ಅಮ್ಮ ಏನಂದ್ರು ಮಾವ ಈ ವಿಚಾರಕ್ಕೆ ಅಂದಾಗ, ಭಾರತಿ ಇನ್ನೂ ತನಕ ಒಪ್ಪಿಗೆ ಕೊಟ್ಟಿಲ್ಲಮ್ಮ. ತುಂಬ ಪ್ರಯತ್ನ ಮಾಡಿದೆ. ಇಷ್ಟು ವರ್ಷ ಒಂಟಿಯಾಗಿ ಇದ್ದವಳಿಗೆ ಈ ವಯಸ್ಸಲ್ಲಿ ಈ ಹೊರೆ ಬೇಕಾ ಅಂದರು. ನಿಮಗೆ ಈ ವಿಷಯ ಹೇಳೋಕ್ಕೂ ನನಗೆ ತಡೆ ಹಾಕಿದ್ರು. ನನ್ನ ಅತಿಯಾದ ಒತ್ತಡಕ್ಕೆ ಕೂಡ ಅವರು ಒಪ್ಪುತ್ತಿಲ್ಲ. ಎಷ್ಟೋ ಬಾರಿ ಫೋನ್ ಮಾಡಿ ಹೇಳಿದರು, ಅವರು ಸಮ್ಮತಿಸ್ತಿಲ್ಲ. ಪಾರ್ಕಿಗೆ ಕರೆಸಿ ಕೇಳಿದಾಗೋ ಅವರು ಒಪ್ಪಲಿಲ್ಲ. ಕೊನೆ ತನಕ ಹೀಗೇ ಇರ್ತೀವಿ, ನನಗೆ ಬಲವಂತ ಮಾಡಬೇಡಿ ಅಂತಿದ್ದಾರೆ. ನೀವಾದರೂ ಇಬ್ಬರು ಹೇಗಾದರೂ ಮಾಡಿ ಒಪ್ಪಿಸ್ತೀರಾ ನೋಡಿ. ನಾವಿಬ್ಬರು ನಾಳೆನೇ ಮನೆಗೆ ಹೋಗಿ ಅವರಿಗೆ ವಾಸ್ತವ ಸಂಗತಿ ಮನದಟ್ಟಾಗುವಂತೆ ಹೇಳಿ ಒಪ್ಪಿಸುವ ಜವಾಬ್ದಾರಿ ನಮ್ಮದು. ನೀವು ಆ ಚಿಂತೆ ಬಿಡಿ. ಈ ವಯಸ್ಸಿನಲ್ಲಿ ಮುಖ್ಯವಾಗಿ ಇಬ್ಬರಿಗೂ ಆಸರೆ ಬೇಕಿದೆ. ಇಂಥ ಒಂದು ಒಳ್ಳೆಯ ಅವಕಾಶ ಸಿಕ್ಕಿದೆ. ಯಾವುದೋ ವೃದ್ಧಾಶ್ರಮದ ಪಾಲಾಗಿ ಬವಣೆ ಪಡುವುದಕ್ಕಿಂತ ಸ್ನೇಹಿತರಂತೆ ಒಬ್ಬರಿಗೊಬ್ಬರು ಜೊತೆಯಾಗಿರಲಿ. ಸುಮಂತನ ಮಾತಿಗೆ ಮಗನತ್ತ ಹೆಮ್ಮೆಯಿಂದ ನೋಡಿದರು ಶ್ರೀಕಂಠರಾಯರು. ಇದೇನು ವೈಷ್ಣು, ಅಳ್ತಿದ್ಯಾ? ಖುಷಿ ಪಡುವ ವಿಷಯ ಅಲ್ವೇನೇ ಇದು? ನಿಂಗೆ ಮನಸ್ಸಿಗೆ ಸರಿ ಅನಿಸದೇ ಇದ್ದರೆ ಬಿಚ್ಚು ಮನಸ್ಸಿನಿಂದ ಹೇಳಿಬಿಡು. ಸುಮಂತನ ಮಾತಿಗೆ ಕಣ್ಣೀರು ತುಂಬಿದ ಕಣ್ಣಲ್ಲಿ ನಸುನಗುತ್ತಾ ಗಂಡನತ್ತ ನೋಡುತ್ತಾ ನಿಂತಳು ವೈಷ್ಣವಿ. ಮಾವನ ಬಗ್ಗೆ ತುಂಬ ತಪ್ಪು ತಿಳಿದಿದ್ದೆ. ದೇವರಂತ ಅವರ ಬಗ್ಗೆ ಸಂಶಯಪಟ್ಟಿದ್ದೆ. ಈ ವಯಸ್ಸಿನಲ್ಲಿ ಅಮ್ಮನಿಗೆ ನಿಜಕ್ಕೂ ಆಸರೆ ಬೇಕು. ಅಮ್ಮ ನಮ್ಮ ಮನೆಗೆ ಕೂಡ ಹೆಚ್ಚು ಬರೋಲ್ಲ. ಇನ್ನು ಕೊನೆ ತನಕ ನಮ್ಮಲ್ಲಿ ಬಂದು ಇರುವುದಂತೂ ಕನಸಿನ ಮಾತು. ಅಮ್ಮ ತುಂಬ ಸ್ವಾಭಿಮಾನಿ. ತನಗಾಗಿ ಏನನ್ನು ಬಯಸಿದವಳಲ್ಲ. ನನಗಾಗಿ ತನ್ನ ಆಸೆ ಆಕಾಂಕ್ಷೆಗಳನ್ನು ದೂರ ಸರಿಸಿದವಳು. ಒಮ್ಮೆಯೂ ನಾನು ಈ ಬಗ್ಗೆ ಯೋಚಿಸಲೇ ಇಲ್ವಲ್ಲ ಅಂತ ನನ್ನ ಬಗ್ಗೆ ನನಗೆ ಬೇಜಾರಾಗ್ತಿದೆ. ನಾನು ಸ್ವಾರ್ಥಿಯಾಗಿ ಬಿಟ್ಟೇನಾ ಅನ್ನಿಸ್ತಿದೆ. ಸೊಸೆ ಹತ್ತಿರ ಬಂದ ಶ್ರೀಕಂಠರಾಯರು ಆಪ್ತವಾಗಿ ಬೆನ್ನು ತಟ್ಟಿ, ದುಃಖಿಸಬೇಡಮ್ಮ, ನಿನ್ನ ನೋವು ಅರ್ಥ ಆಗುತ್ತೆ ಎಂದಾಗ ಸುಮಂತ, ಇದೇನೇ ಖುಷಿಯಾದರೂ ಅಳ್ತಿ, ದುಃಖ ಆದರೂ ಅಳ್ತಿ, ಈಗ ಈ ಕಣ್ಣೀರು ಯಾವುದಕ್ಕೆ ಅಂತ ಕೇಳ್ಬೋದಾ ಅಂತ ನಾಟಕೀಯವಾಗಿ ಕೇಳಿದಾಗ ಅವನತ್ತ ಹುಸಿಮಿನುಸು ಬೀರಿದಳು ವೈಷ್ಣವಿ. ಮಾವ, ಬೆಳಿಗ್ಗೆ ಅಮ್ಮನ ಹತ್ರ ಮಾತನಾಡ್ತೀನಿ. ನನ್ನದಂತೂ ಈ ವಿಷಯಕ್ಕೆ ಸಂಪೂರ್ಣ ಒಪ್ಪಿಗೆ ಇದೆ. ನಿಮ್ಮ ಬಗ್ಗೆ ಅನುಮಾನದಿಂದ ನೋಡಿಬಿಟ್ಟೆ, ಕ್ಷಮಿಸಿಬಿಡಿ ಮಾವ ಅಂದಾಗ, ಹಾಗಾಗುವುದು ಸಹಜವಮ್ಮ. ಅದಕ್ಕೆ ಹಿರಿಯರು ಹೇಳುವುದು ತಣ್ಣೀರನ್ನು ತಣಿಸಿ ಕುಡಿಬೇಕು ಅಂತ.
ನಿನ್ನ ತಾಯಿ ನನಗೆ ತಂಗಿ ಥರ ಅಮ್ಮ. ಒಂದೇ ಹೊಟ್ಟೆ ಹೊಟ್ಟೆಯಲ್ಲಿ ಹುಟ್ಟಿ ಜೊತೆಗೆ ಬೆಳೆದ್ರೆ ಮಾತ್ರ ಅಣ್ಣ ತಂಗಿ ಬಾಂಧವ್ಯ ಇರುತ್ತಾ? ನಿನ್ನನ್ನು ಮನೆ ತುಂಬಿಸಿಕೊಂಡ ದಿನದಿಂದನೇ ಭಾರತಿಯನ್ನು ತಂಗಿ ಥರ ನೋಡ್ಕೊಳ್ತಾ ಇದ್ದೀನಿ. ಅದು ನಿನ್ನ ತಪ್ಪಲ್ಲ. ವಿಷಯ ಗೊತ್ತಿಲ್ಲದೆ ನೀನಾದರೂ ಹೀಗೆ ಸಂಶಯಪಟ್ಟಿದ್ರಲ್ಲಿ ತಪ್ಪಿಲ್ಲ. ಅಪ್ಪ, ನಾಡಿದ್ದು ಅತ್ತೆಗೆ ಇಲ್ಲಿಗೆ ಬರೋಕ್ಕೆ ಹೇಳೋಣ. ಹರೀಶ್ ಅವರಿಗೂ ನಮ್ಮ ಮನೆಗೆ ಬರೋಕ್ಕೆ ಹೇಳಿಬಿಡಿ. ನಾವಿಬ್ಬರು ರಜೆ ಹಾಕ್ತೇವೆ. ಮನೆಯಲ್ಲಿ ಹಬ್ಬದೊಡುಗೆ ಮಾಡಿಬಿಡೋಣ. ಒಳ್ಳೆ ಕೆಲಸಕ್ಕೆ ವಿಳಂಬ ಬೇಡ. ಸುಮಂತ್ನ ಮಾತು ಮುಗಿತಿದ್ದಂಗೆ, ನೀವಿಬ್ಬರು ಕಾಲೇಜಿಗೆ ಹೋಗೋಲ್ಲ ಅಂದರೆ ನಾನು ಶಾಲೆಗೆ ಹೋಗೋಲ್ಲ. ಅಜ್ಜಿ ಬರ್ತಾರೆ, ಅಮ್ಮ ಸ್ವೀಟ್ ಮಾಡ್ತಾಳೆ ಅಂದರೆ ನನ್ನನ್ನು ನಾಳೆ ಸ್ಕೂಲಿಗೆ ಕಳಿಸೋಲ್ಲ ಅಮ್ಮ, ಅಲ್ವೇನಮ್ಮ? ಮುದ್ದು ಮುದ್ದಾಗಿ ಕೇಳಿದ ಮಿಲಿಂದ್ನತ್ತ ನೋಡಿದ ವೈಷ್ಣವಿ, ಈ ಬಾರಿ ಅಜ್ಜಿ ಒಬ್ಬರೇ ಬರೋಲ್ಲ ಕಂದ, ಅಜ್ಜಿ ಜೊತೆ ಹೊಸ ತಾತ ಕೂಡ ಬರ್ತಾರೆ, ಅವರ ಜೊತೆಗೂ ಆಟ ಆಡ್ತೀಯಲ್ವಾ? ಹೆಂಡತಿಯ ಸಂಭ್ರಮಕ್ಕೆ ಸುಮಂತನ ಸಹಮತ. ಶ್ರೀಕಂಠರಾಯರಲ್ಲಿ ಧನ್ಯತಾಭಾವ. ಮರುದಿನ ಮುಂಜಾವು ಹೊಸ ಕಿರಣ ಚೆಲ್ಲುತ್ತಾ ಅಂಗಳದಲ್ಲಿ ಹೊಸ ಚಿತ್ತಾರ ಬಿಡಿಸಿತ್ತು. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.